ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 15ನೇ ತಾರೀಕಿನಿಂದ ಗುರುಗ್ರಹ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಗುರು ಸಂಚಾರದಿಂದ ದ್ವಾದಶ ರಾಶಿಯವರ ಫಲಿತಾಂಶಗಳು ಹೇಗಿದೆ ಅಂತ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಸ್ವಲ್ಪ ಕಿವಿ ಮಾತನ್ನು ಹೇಳ್ತೇನೆ ಸ್ನೇಹಿತರೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಳೋದಕ್ಕೆ ಹೋಗಬೇಡಿ ಅಥವಾ ಕೊರಿತಾ ಇದ್ದಾನೆ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಸಾಕಷ್ಟು ಪ್ರತಿ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳುವಳಿಕೆ, ನಿಮಗೆ ಅರ್ಥ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಬರ್ತಿದ್ದೇನೆ. ನೋಡಿ, ರಾಶಿ ಫಲಿತಾಂಶ ರಾಶಿ ಫಲಿತಾಂಶಗಳು ಅಂತ ಹೇಳಿ ಹೇಳಿ ನಮ್ಮ ಮನಸ್ಸಿನಲ್ಲಿ ತುಂಬ ಜನ ಆಳವಾಗಿ ಅದು ಕೂತ್ಕೊಂಡ್ಬಿಟ್ಟಿದೆ. ರಾಶಿ ರಾಶಿ ನಮ್ಮ ರಾಶಿಗೆ ಯಾವ ಥರ ಇದೆ ಈ ವರ್ಷ ಅಂತ ಹೇಳಿಬಿಟ್ಟು. ಬಟ್ ತುಂಬ ಇಂಪಾರ್ಟೆಂಟ್ ನಮ್ಮ ಜನ್ಮ ಜಾತಕ, ಲಗ್ನ ತುಂಬ ಇಂಪಾರ್ಟೆಂಟ್. ರಾಶಿಗೂ ಲಗ್ನಕ್ಕೂ ತುಂಬ ಸಾಕಷ್ಟು ವ್ಯತ್ಯಾಸ ಇದೆ. ರಾಶಿ ಅಂತಂದರೆ ನಾಳೆ ಸಾಯಂಕಾಲದ ಒಳಗಡೆ ನಾನು ಆಫೀಸಲ್ಲಿ ಇಷ್ಟು ಕೆಲಸ ಮಾಡಬೇಕು ಅಥವಾ ನಾನು ಇಷ್ಟು ಸೇಲ್ ಮಾಡಬೇಕು ಅಂದರೆ ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರ್ತಕ್ಕಂಥವ್ರು ಅಂದ್ಕೊಳ್ತಾರೆ, ನಾನು ಇಷ್ಟೆಲ್ಲ ಫೀಲ್ಡ್ ವರ್ಕ್ ಮಾಡಬೇಕು ಅಥವಾ ನಾನು ಏನಾದರೂ ಕೆಲಸ ಯಾವುದಾದ್ರೂ ಚಿಕ್ಕ ಚಿಕ್ಕ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ನಾನು ನಾಳೆ ಸಾಯಂಕಾಲದೊಳಗಡೆ ಏನೋ ಒಂದು ಪ್ಲ್ಯಾನ್ ಮಾಡ್ಕೊತಾರೆ. ಅದನ್ನು ನಾವು ರಾಶಿ ಅಂತ ಕರಿತೀವಿ. ಜಸ್ಟ್ ಪ್ಲ್ಯಾನ್ ಮಾತ್ರ ಮಾಡ್ಕೊತೀವಿ ನಾವು. ಅದು ವರ್ಕೌಟ್ ಆಗುತ್ತಾ ಇಲ್ವೋ ಅಥವಾ ಅದು ಪೂರ್ತಿ ಪ್ರಮಾಣದಲ್ಲಿ ನಾವು ಸಕ್ಸಸ್ ಸಾಧನೆ ಮಾಡಿ ತೋರಿಸ್ಬೇಕಲ್ವ, ಅದು ಲಗ್ನ. ಅದಕ್ಕೆ ನಾವು ದಶಾಭುಕ್ತಿ ಅಂತ ಕರಿತೀವಿ. ಒಂದೊಂದು ಗ್ರಹ ದಶನೂ ಕೂಡ ಕೇತು ಮಹಾದಶ ಇರುತ್ತೆ, 7 ವರ್ಷ ಇದೆ. ಸೂರ್ಯ ಮಹಾದಶ 6 ವರ್ಷ ಇದೆ, ಕುಜ ಮಹಾದಶ 7 ವರ್ಷ ಇದೆ, ಚಂದ್ರ ಮಹಾದಶ 10 ವರ್ಷ ಇರುತ್ತೆ. ಈಗ ಯಾವುದಾದ್ರೂ ಒಂದು ಗ್ರಹ ತುಂಬ ಬಲಹೀನ ಸ್ಥಿತಿಯಲ್ಲಿದ್ದಾಗ 6 ವರ್ಷ 10 ವರ್ಷ ಕಷ್ಟ ಪಡಲೇಬೇಕು. ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ನೀವು ತುಂಬ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ತೀರ, ಈ ರಾಶಿಯವರಿಗೆ ಗುರುಬಲ ಬಂತು, ಕೋಟಿಗಟ್ಟಲೆ ಸಂಪಾದಿಸ್ತಾರೆ. ಅದು ತುಂಬ ಸುಳ್ಳು ಸ್ನೇಹಿತರೆ. ಯಾಕೆಂದರೆ ನೋಡಿ, ನನ್ನ ಹೆಸರು ಬಂದ್ಬಿಟ್ಟು ಮಹೇಶ್. ಈಗ ಮಹೇಶ್ ಅಂತಕ್ಕಂಥವ್ರು ಎಷ್ಟು ಜನ ಇರ್ತಾರೆ ಲೆಕ್ಕ ಹಾಕೊಳ್ಳಿ, ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಒಂದೇ ಥರ ಫಲಿತಾಂಶಗಳು ಇರುತ್ತಾ? ಮಹೇಶ್ ಅಂತಕ್ಕಂಥವ್ರು ಕೆಲವರು ದೊಡ್ಡ ದೊಡ್ಡ ಡಾಕ್ಟ್ರುಗಳಾಗಿದ್ದಾರೆ, ದೊಡ್ಡ ದೊಡ್ಡ ಇಂಜಿನಿಯರ್ಗಳಾಗಿದ್ದಾರೆ. ಸೊ ಎಲ್ಲರಿಗೂ ಒಂದೇ ಥರ ಫಲಿತಾಂಶಗಳು ಇರುತ್ತಾ? ಕೂಲಿ ಕೆಲಸ ಮಾಡೋರು ಇದ್ದಾರೆ, ರೈತರು ಕೂಡ ಇದ್ದಾರೆ ಆ ಹೆಸರಿನವರು. ತುಂಬ ಕಷ್ಟಪಡೋರು ಇದ್ದಾರೆ. ಯಾಕೆಂದರೆ ಅವರವರ ಜನ್ಮ ಜಾತಕ ತುಂಬ important. Date of birth, timings compulsory ಇರಬೇಕು. ನೋಡಿ, ಈಗ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತ ಇಟ್ಕೊಳ್ಳೋಣ ಒಬ್ಬರಿಗೆ, ಯಾರಿಗೋ ಒಬ್ಬರಿಗೆ ಗುರುಬಲ ಬಂತು, ಶನಿಬಲನೂ ಬಂತು. ಮತ್ತು ನೀವು ನೋಡ್ತಾ ಇರ್ತೀರ, ಗುರುಬಲ ಇದೆ, ಶನಿಬಲ ಇದೆ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ತಮ್ಮನಲ್ಲಿ ನೋಡಿಬಿಟ್ಟು ಹೋಗಿ ನೋಡ್ತೀರಾ ವಿಡಿಯೋದಲ್ಲಿ, ಹಬ್ಬ ಈ ವರ್ಷ ಚೆನ್ನಾಗಿದೆ ಅಂತ ಅನ್ಕೊಂತೀರ. ಆದರೆ ಪೂರ್ತಿ ಪ್ರಮಾಣದಲ್ಲಿ ಅಷ್ಟೊಂದು ಒಳ್ಳೆ ಫಲಿತಾಂಶಗಳು ನಿಮಗೆ ಸಿಗ್ತಾ ಇರೋದಿಲ್ಲ. ಅವಾಗ ನೀವೇನು ಅನ್ಕೊಂತೀರಾ, ಜ್ಯೋತಿಷ್ಯ ಸುಳ್ಳು ಅಂತ ಅನ್ಕೊಂತೀರಾ. ಸೊ ಇಲ್ಲೇ ತಪ್ಪಾಗ್ತಾ ಇರೋದು.
ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಇಲ್ಲಿ ಗುರುಬಲ ಶನಿಬಲ ಇದ್ದಾಗ ಯಾವ ಥರ ಫಲಿತಾಂಶಗಳು ಯಾವ ಥರ ಇರುತ್ತೆ ಅಂದರೆ, ಯಾವ ಥರ ಸ್ಥಿತಿಗತಿಗಳು ಅಂದರೆ, ಬೇಸಿಗೆ ಕಾಲದಲ್ಲಿ ಮಳೆ ಬಂದು ಹೋದಾಗೆ ಇರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅಂದರೆ ಬೇಸಿಗೆಯಲ್ಲಿ ಮಳೆ ಬಂದಾಗ ಏನಾಗುತ್ತೆ? ಉಪಯೋಗಕ್ಕೆ ಬರಲ್ವಲ್ಲ, ಜಸ್ಟ್ ಯಾವಾಗಲೂ ಒಂದು ಸಲ ಬರುತ್ತೆ, ಅದು ಬೇಗನೆ ಒಣಗೋಗ್ಬಿಡುತ್ತೆ ಆ ಒಂದು ತೇವ. ಸೊ ಇದನ್ನು ನಿಮಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಹೇಳ್ತಾ ಬರ್ತಾ ಇದ್ದೇನೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾರಿಗಾದರೂ ಆಸ್ಟ್ರಾಲಜಿ ಜ್ಯೋತಿಷದ ವಿಶ್ಲೇಷಣೆ ಬೇಕು ಅಂದರೆ, ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನೀವು ನಿಮ್ಮ ಹೆಸರು ಇಷ್ಟು ಮಾತ್ರ ನನಗೆ ಹೇಳಬೇಕು. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಮಾತ್ರ ಡೇಟ್ ಆಫ್ ಬರ್ತ್ನ ಕಳಿಸ್ಬೇಡಿ. ಇದರಿಂದ ನೋ ಯೂಸ್ ಇರುತ್ತೆ, ಯೂಸೇ ಇರೋದಿಲ್ಲ. ಅರ್ಥ ಆಗ್ತಿದೆಯಾ? ಸೊ ನಿಮಗೆ ಫೋನ್ ಮಾಡಿ, ಫೀಸ್ ಇರುತ್ತೆ, ಚಿಕ್ಕದಾಗಿ ಫೀಸ್ ಇರುತ್ತೆ, ನಾನು ಜಾಸ್ತಿ ತೊಗೊಳೋದಿಲ್ಲ. ಮತ್ತು ನೀವೇ ಕಷ್ಟಪಟ್ಬಿಟ್ಟು ಪರಿಹಾರ ಮಾಡ್ಕೋಬೇಕು. ಮತ್ತು ನನ್ನ ಕನ್ಸಲ್ಟೇಷನ್ ಯಾವ ಥರ ಇರುತ್ತೆ ಅಂದರೆ, ನೀವು ಪ್ರಾಬ್ಲಮ್ನ ಹೇಳ್ಕೊಳೋವಂಥ ಅವಶ್ಯಕತೆ ಇರೋದಿಲ್ಲ. ನಾನೇ ನಿಮಗೆ ಏನು ಪ್ರಾಬ್ಲಮ್ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಯಾವಾಗಲಿಂದ ನಿಮಗೆ ಸರಿ ಹೋಗುತ್ತೆ, ಏನೇನು ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋಗಬೇಕು, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊತಾ ಹೋಗಬೇಕು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವರು ಫೋನ್ ಮಾಡ್ತಾ ಇರ್ತಾರೆ, ಸರ್ ನೀವೇ ಪರಿಹಾರ ಮಾಡ್ತೀರಾ, ಮತ್ತು ಆಮೇಲೆ ಡೇಟ್ ಆಫ್ ಬರ್ತಿಲ್ಲ, ನನಗೆ ಜ್ಯೋತಿಷ್ಯ ಹೇಳ್ತೀರಾ. ಇದು ತುಂಬಾ ತಪ್ಪು. ಆ್ಯಕ್ಚುಲಿ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ದಯವಿಟ್ಟು ಕಾಲ್ ಮಾಡಬೇಡಿ ಅಂತಂದು. ನಾನು ಕನ್ಸಲ್ಟೇಷನ್ನು ಕೂಡ ಕೊಡೋದು ಇಲ್ಲ. ಸೊ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾದರೆ ಒಂದೊಂದು ರಾಶಿ ಬಗ್ಗೆ ತಿಳ್ಕೊತಾ ಹೋಗೋಣ. ಇನ್ನು ಮುಂದಿನ ಒಂದು ರಾಶಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ 2025 ಮೇ ತಿಂಗಳಿನಲ್ಲಿ ಏನು ಗುರು ಬದಲಾವಣೆ ಆಗ್ತಾ ಇದೆ, ಈ ಬದಲಾವಣೆಯಿಂದ ವೃಶ್ಚಿಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ನೋಡಿ, ಇಷ್ಟು ದಿನ ಸ್ವಲ್ಪ ಗುರುಬಲ ಅನ್ನೋದಿತ್ತು. ಸೊ ಇನ್ನು ಮುಂದಕ್ಕೆ ಗುರುಬಲ ಅನ್ನೋದು ಹೊರಟೋಗ್ತಾ ಇದೆ, ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅಷ್ಟಮ ಸ್ಥಾನಕ್ಕೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ನಾನು ಮೊದಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳ್ಕೊತ ಬರ್ತಾ ಇದ್ದೇನೆ. ನೋಡಿ, ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ಯಾರ ಜಾತಕದಲ್ಲಿ ಗುರು ಮಹಾದಶ ಏನಾದರೂ ನಡೀತಾ ಇದ್ದರೆ, ಗುರು ಮಹಾದಶದಲ್ಲಿ ಶನಿ ಭುಕ್ತಿ ಏನಾದರೂ ನಡೀತಾ ಇದ್ದರೆ, ಅಥವಾ ಶನಿ ಮಹಾದಶದಲ್ಲಿ ಗುರುಭುಕ್ತಿ ಏನಾದರೂ ನಡೀತಾ ಇದ್ದರೆ, ಅಂಥವರಿಗೆ ಮಾತ್ರ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ಸ್ವಲ್ಪ ಪರಿಸ್ಥಿತಿ ಉಂಟಾಗ್ತಾ ಹೋಗುತ್ತೆ. ಸೊ ಇಲ್ಲಿ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ಅಷ್ಟಮ ಸ್ಥಾನಕ್ಕೆ ಗುರು ಬಂದಾಗ ಸಾಮಾನ್ಯವಾಗಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು, ಅಂದರೆ ಕುಟುಂಬ ನಡೆಸೋದಕ್ಕೆ ಆಗದೇ ಇರೋಷ್ಟು ಅಷ್ಟು ಇನ್ಕಮ್ಮು ಕಡಿಮೆ ಆಗ್ತಕ್ಕಂಥದ್ದು.
ಸಮ್ ಫೈನಾನ್ಷಿಯಲ್ ಲಾಸಸ್ ಅಂದರೆ ಹಣಕಾಸಿನ ವಿಚಾರದಲ್ಲಿ ನಷ್ಟಗಳನ್ನು ಅನುಭವಿಸುವ ಸಾಧ್ಯತೆಗಳಿರುತ್ತೆ. ಆಮೇಲೆ ಪ್ರಾಪರ್ಟಿ ರಿಲೇಟೆಡ್ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ಅಥವಾ ಹೆಂಡತಿ ಕಡೆಯಿಂದ ಅಥವಾ ಗಂಡನ ಕಡೆಯಿಂದ ಏನು ಆಸ್ತಿ ಬರಬೇಕಾಗಿರುತ್ತೋ ಅದರಲ್ಲಿ ಸ್ವಲ್ಪ ನೀವು ತೊಂದರೆಗಳನ್ನು ನೀವು ಅನುಭವಿಸಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ ಯಾವಾಗ ಅಷ್ಟಮ ಸ್ಥಾನದಲ್ಲಿ ಗುರು ಬಂದಾಗ. ಇದು ಎಲ್ಲರಿಗೂ ಕೂಡ ಒಂದೇ ಥರ ಫಲಿತಾಂಶಗಳು ಇರುತ್ತಾ ಅಂತ ಹೇಳೋದೇ ಆದರೆ ಇದು ಸಾಧ್ಯನೇ ಇಲ್ಲ. ಎಲ್ಲರಿಗೂ ಕೂಡ ಅಷ್ಟಮ ಸ್ಥಾನದಲ್ಲಿ ಗುರು ಬಂದಾಗ ನಾನು ಏನೇ ಇಷ್ಟೋ ತನಕ ಹೇಳಿದೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರ್ಬೋದು, ಕುಟುಂಬದಲ್ಲಿ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು, ಮತ್ತು ಆಸ್ತಿ ವಿಚಾರದಲ್ಲಿ ತೊಂದರೆಗಳು ಏನಂತ ಹೇಳಿದೆ. ಇದು ವೃಶ್ಚಿಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ಒಂದೇ ಫಲಿತಾಂಶಗಳು ಇರೋದಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಆದರೂ ಅಷ್ಟಮ ಸ್ಥಾನದಲ್ಲಿ ಗುರು ಬಂದಾಗ ಹಣಕಾಸಿನ ವಿಚಾರದಲ್ಲಿ ಜಾಗೃತಿಯಾಗಿರಬೇಕು. ಇನ್ವೆಸ್ಟ್ಮೆಂಟ್ ಮಾಡೋದು ಅಂದರೆ ಬಂಡವಾಳ ಹೂಡಿಕೆ ಮಾಡ್ತಕ್ಕಂಥದ್ದು, ಅಂದರೆ ಬಿಸ್ನೆಸ್ಸಲ್ಲಿ ಎಸ್ಪೆಷಲಿ ಈ ವ್ಯಾಪಾರ ಮಾಡ್ತಕ್ಕಂಥವ್ರು, ಅದರಲ್ಲೂ ಹೋಟೆಲ್ ವ್ಯಾಪಾರ ಮಾಡ್ತಕ್ಕಂಥವ್ರು, ಇಷ್ಟು ದಿನ ಚೆನ್ನಾಗಿ ಬಂದಿರುತ್ತೆ ಸ್ವಲ್ಪ ದುಡ್ಡೇನಾದರೂ ಅಂತ ನೀವು ಅಂದ್ಕೊಂಡೇ ಆದರೆ ಈ ವರ್ಷದಲ್ಲಿ ನಾನು ಇನ್ನೊಂದು 2-3 ಹೋಟ್ಲು ಓಪನ್ ಮಾಡಬೇಕು ಅಂತ ಮಾತ್ರ ಸ್ವಲ್ಪ ಹೋಗಬೇಡಿ. ನಿಮ್ಮ ದಶಾಭುಕ್ತಿ ಮತ್ತು ನಿಮ್ಮ ಜಾತಕವನ್ನು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬಂಡವಾಳ ಹೂಡಿಕೆ ವಿಚಾರದಲ್ಲಿ ತುಂಬ ಜಾಗರೂಕತೆಯಿಂದ ಇರಬೇಕು. ನೀವು ಸಾಲ ಮಾಡಬೇಕಾಗಿರೋ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಅದು ಬೇರೆ ಪಂಚಮ ಸ್ಥಾನದಲ್ಲಿ ಶನಿಯ ಒಂದು ಸಂಚಾರ ನಡೀತಾ ಇರೋದ್ರಿಂದ ಈ ನೀವು ತುಂಬ ನೋಡ್ತಾ ಇದ್ದೀರಾ, ಅಲ್ಲೂ ಇಲ್ಲೂ ಏನಾದರೂ ಒಂದು ಚೀಟಿ ಕಟ್ಟೋದಾಗಿರ್ಬೋದು, ಅಥವಾ ಈ ನಿಮ್ಮ ಒಂದು ಫೋನ್ಪೇ ಅಕೌಂಟಲ್ಲಿ ದುಡ್ಡಿರುತ್ತೆ, ಯಾವುದೋ ಒಂದು ಏನಾದರೂ ಒತ್ತು ಬಿಡ್ತೀರಾ, ಅಲ್ಲಿ ದುಡ್ಡು ಏನಾದರೂ ಹೊರಟೋಗ್ಬಿಡುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈಗ ಯಾವುದಾದ್ರೂ ಒಂದು ಬಿಸ್ನೆಸ್ಸು, ಈ ಥರ ಬಿಸ್ನೆಸ್ ಮಾಡಿಬಿಟ್ರೆ ತುಂಬ ಲಾಭ ಬರುತ್ತೆ ಅಂತ ಯಾರು ಹೇಳ್ಬಿಡ್ತಾರೆ, ಆಸೆ ಪಟ್ಬಿಟ್ಟು ಹಾಕ್ತಕ್ಕ ಇನ್ವೆಸ್ಟ್ಮೆಂಟ್ ಮಾಡಿಬಿಡೋದು, ಅಲ್ಲಿ ನಷ್ಟ ಅನುಭವಿಸ್ತೀರಾ. ಸ್ವಲ್ಪ ಈ ಥರ ಹುಷಾರಾಗಿರ್ಬೇಕಾಗಿರೋ ಪರಿಸ್ಥಿತಿ ಇರುತ್ತೆ. ಸ್ವಲ್ಪ ಆದಷ್ಟು ನೀವು ನಿಮ್ಮ ಹಣಕಾಸಿನ ವಿಚಾರನ ಚೆನ್ನಾಗಿ ನೀವು ಸ್ವಲ್ಪ ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಎಲ್ಲೂ ಖರ್ಚು ಅನಗತ್ಯವಾಗಿ ಎಲ್ಲೂ ಖರ್ಚು ಮಾಡೋದು ಬೇಡ, ಹೂಡಿಕೆ ಮಾಡೋದು ಬೇಡ. ನಿಮ್ಮ ಒಂದು ಫೋನ್ಪೇ ಅಕೌಂಟ್ ಜಾಗ್ರತೆಯಿಂದ ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಪಿನ್ ಪಾಸ್ವರ್ಡ್ಗಳಾಗಿರ್ಬೋದು, ಏನೇ ಆಗಿದ್ರೂ ಕೂಡ ಇತರರಿಗೆ ಶೇರ್ ಮಾಡೋದಕ್ಕೆ ಅಥವಾ ಅವ್ರಿಗೆ ಗೊತ್ತಾಗೋ ಥರ ನೀವು ನಡ್ಕೊಳೋದಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಅಷ್ಟಮ ಸ್ಥಾನದಲ್ಲಿ ಗುರುವಿನ ಸಂಚಾರ ಸ್ವಲ್ಪ ವೃಶ್ಚಿಕ ರಾಶಿಯವರಿಗೆ ತೊಂದರೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ತೊಂದರೆ ಆಗುತ್ತೆ ಅಂತಂದರೆ ಮೀನ್ಸ್ ಇಲ್ಲಿ ಎಲ್ಲರಿಗೂ ತೊಂದರೆ ಆಗೋದಿಲ್ಲ. ನಾನು ಅವಾಗಲೇ ಹೇಳಿದೆ, ಗುರು ಮಹಾದಶ ಶನಿ ಭುಕ್ತಿ, ಶನಿ ಮಹಾದಶ ಗುರು ಭುಕ್ತಿ. ಯಾರಿಗಾದ್ರೂ ಈ ಥರ ಏನಾದರೂ ಇದ್ದರೆ ಅಂಥವ್ರಿಗೆ ಸ್ವಲ್ಪ ಹೆಚ್ಚಿನ ತೊಂದರೆಗಳು, ಹಣಕಾಸಿನ ಬಾಧೆಗಳು ಉಂಟಾಗ್ತಕ್ಕಂತಹ ಒಂದು ಸಿಚುಯೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಆಮೇಲೆ ಸೈಟು ನಾನು ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಇಯರು ನಾನು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಸೈಟ್ಗೋಸ್ಕರ. ಅವರು ಸ್ವಲ್ಪ ಕಂತು ಕಂತಲ್ಲಿ ಕಟ್ಕೊಂತ ಹೋಗಬೇಕು ಅಂತ ಹೇಳಿದರು, ನಾವು ಕಟ್ಟಿದ್ವಿ. ಈಗ ಸ್ವಲ್ಪ ತೊಂದರೆ ಆಗ್ತಿದೆ. ಯಾಕೆ ಅಂತಂದರೆ ಇದೇ ಪಂಚಮ ಶನಿ ಮತ್ತು ಅಷ್ಟಮ ಸ್ಥಾನದಲ್ಲಿ ಗುರುವಿನ ಸಂಚಾರ. ನಿಮ್ಗೆ ಆ ಥರ ಏನಾದರೂ ತೊಂದರೆ ಬಂದರು ಅಂದರೆ, ಬರ್ತಾ ಇದೆ ಅಂದರೆ ನಿಮಗೆ ಸ್ವಲ್ಪ ಗುರುವಿನ ಒಂದು ಮತ್ತು ಶನಿಯ ಇಂಪ್ಯಾಕ್ಟ್ ಇದೆ ಅಂತ ಅರ್ಥ.
ಫಸ್ಟು ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ಈ ವೃಶ್ಚಿಕ ರಾಶಿಯವರು ತಪ್ಪದೆ ಈ ರಾಯರ ಆರಾಧನೆ ಅಥವಾ ದತ್ತಾತ್ರೇಯ ದಕ್ಷಿಣಾಮೂರ್ತಿಗೆ ರುದ್ರಾಭಿಷೇಕಗಳನ್ನು ಮಾಡಿಸಿ ಗುರುವಾರ ಗುರುವಾರ. ಮತ್ತು ದತ್ತಾತ್ರೇಯ ಚರಿತ್ರೆ ಅಂತ ಬರುತ್ತೆ, ಅದನ್ನು ಒಂದು 9 ಗುರುವಾರದಲ್ಲಿ ಓದಿ ಮುಗಿಸೋದಕ್ಕೆ ಅಥವಾ ಗುರುವಾರ ಪ್ರಾರಂಭ ಮಾಡಿ ಮತ್ತೆ ಗುರುವಾರದೊಳಗಡೆ ಅದನ್ನು ಓದಿ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಸಾಕಷ್ಟು ಅಂದರೆ ಆದಷ್ಟು ನೀವೇನು ಮಾಡಬೇಕು ಅಂತಂದರೆ, ಈ ಕಡಲೆ ಬರುತ್ತೆ ಅಲ್ವಾ, ಒಂದೊಂದು ಕೆಜಿ ಕಡಲೆ ಬುಧವಾರ ಸಾಯಂಕಾಲ ನೆನೆ ಹಾಕ್ಬಿಟ್ಟು ಗುರುವಾರ ಬೆಳಗ್ಗೆ ಎದ್ದ ತಕ್ಷಣ ದತ್ತಾತ್ರೇಯ ದಕ್ಷಿಣಮೂರ್ತಿ ಆರಾಧನೆ ಮಾಡ್ಕೊಂಡ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ಅಷ್ಟಮ ಭಾವಸ್ಥಿತ ಗುರುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಏನು ನೆನೆ ಹಾಕಿರ್ತೀರ ಕಡಲೆಗೆ ಆ ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡು ಅಲ್ಲೂ ಇಲ್ಲೂ ಎತ್ತುಗಳು ಇರ್ತವೆ, ನಂದಿ ಇರ್ತದೆ, ಸೊ ಅಂಥವಕ್ಕೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ 9 ಗುರುವಾರ, ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.